Hello everyone, welcome to K K News. ನಾನು ನಿಮ್ಮ ಪ್ರೀತಿಯ ಮೊಹಮ್ಮದ್ ಇಸ್ಮಾಯಿಲ್. ಕೃಷ್ಣ ಪಟ್ಟಣ ಸಹಕಾರ ಬ್ಯಾಂಕ್ ನಿಯಮಿತ ಶಾಪೂರ್ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾದ ಮಹಾದೇವಪ್ಪ ಸಾಲಿಮನಿ, ನಯೀಂ ಪಟೇಲ್, ಹನುಮಂತ ದೋರಿ ಟೋಕಾಪುರ್ ಇವರನ್ನು ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಾರೆ. ಸಾಮಾನ್ಯ ಪ್ಯಾನಲಿನ ಸದಸ್ಯರುಗಳಾದ ಕ್ರಮ ಸಂಖ್ಯೆ ಎರಡು ಅಶೋಕ್ ಕುಮಾರ್ ತಂದೆ ಮೋರಪ್ಪ ಕರಿಗರ್ ಇವರ ಚಿಹ್ನೆ ಬ್ಯಾಟು. ಮೂರನೇದು ಗೇವರ್ಚಂದ್ ತಂದೆ ಬಾಬುಲಾಲ್ ಜೈನ್ ಇವರ ಚಿಹ್ನೆ ಕ್ಯಾಲ್ಕುಲೇಟರ್. ಕ್ರಮ ಸಂಖ್ಯೆ ಆರು ರಾಜ್ಕುಮಾರ್ ತಂದೆ ಮಹಾದೇವಪ್ಪ ಮುಡುಬುಳ್ ಇವರ ಚಿಹ್ನೆ ಗ್ಯಾಸ್ ಸಿಲಿಂಡರ್. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ ಏಳು ರುದ್ರಗೌಡ ತಂದೆ ನೀಲಕಂಠರಾಯಗೌಡ ಇವರ ಚಿಹ್ನೆ ಮಡಿಕೆ. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ ಎಂಟು ರೇವಣ ಸಿದ್ದಪ್ಪ ತಂದೆ ಗುರುಭೀಮರಾಯ ಕಲಬುರ್ಗಿ ಇವರ ಚಿಹ್ನೆ ಮಿಕ್ಸರ್. ರೇವಣ ಸಿದ್ದಯ್ಯ ತಂದೆ ಷಣ್ಮುಖಯ್ಯ ಚಿಕ್ಕಮಠ್ ಇವರ ಚಿಹ್ನೆ ಮಷೀನ್, ಟೈಲರ್ ಮಷೀನ್. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ ಹನ್ನೊಂದು ಶಂಕರಗೌಡ ನಿಂಗನಗೌಡ ಪೊಲೀಸ್ ಪಾಟೀಲ್ ಹುಲ್ಕಲ್ ಇವರ ಚಿಹ್ನೆ ದ್ರಾಕ್ಷಿ. ಸಿದ್ದಯ್ಯ ತಂದೆ ಧೂಳಯ್ಯ ಸ್ಥಾವರಮಠ್ ಇವರ ಚಿಹ್ನೆ ಟಾರ್ಚು. ಸುರೇಶ್ ತಂದೆ ಬಸವರಾಜ್ ದೇಸಾಯಿ ಇವರ ಚಿಹ್ನೆ ನೀರಿನ ಪಂಪು. ಒಂಬತ್ತು ಜನ ಸಾಮಾನ್ಯ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಪ್ಯಾನಲಿನ ಕ್ರಮ ಸಂಖ್ಯೆ ಎರಡು ಲಕ್ಷ್ಮಣ್ ತಂದೆ ಚಂದಪ್ಪ ದಿಗ್ಗಾವಿ ಅಭ್ಯರ್ಥಿಗೆ ತಮ್ಮ ಅಮೂಲ್ಯವಾದ ಮತ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಇವರ ಚಿಹ್ನೆ ಟೆಂಟ್ ಹೌಸ್. ಇವರ ಪ್ಯಾಲಿನ ಎರಡು ಮಹಿಳಾ ಅಭ್ಯರ್ಥಿಗಳ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಕ್ರಮ ಸಂಖ್ಯೆ ಒಂದು ಅನ್ನಪೂರ್ಣ ತಂದೆ ಚನ್ನಪ್ಪ ಮುಂಡಾಸ್ ಇವರ ಚಿಹ್ನೆ ಹ್ಯಾಂಡ್ ಬ್ಯಾಗ್. ಕ್ರಮ ಸಂಖ್ಯೆ ಎರಡು ನಿರ್ಮಲಾ ಗಂಡ ಅಶೋಕ್ ಉಪ್ಪಿನ್ ಇವರ ಚಿಹ್ನೆ ಕ್ಯಾಮೆರಾ. ಕೃಷ್ಣಪಟ್ಟಣ ಸಹಕಾರ ಬ್ಯಾಂಕ್ ನಿಯಮಿತ ಶಾಪುರ್ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಮೂವತ್ತು. ಮತದಾನ ದಿನಾಂಕ ರವಿವಾರ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕರವರೆಗೆ. ಸ್ಥಳ ಬೋರ್ಕಾ ಶಾಲೆ, ಎ ಪಿ ಎಂ ಸಿ ಯಾರ್ಡ್ ಹತ್ತಿರ, ಶಾಪುರ್, ಜಿಲ್ಲಾ ಯಾದಗಿರಿ. ಆತ್ಮೀಯ ಮತಬಾಂಧವರೇ, ಈ ಪ್ಯಾನಲಿನ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.